ನಮ್ಮ ಮಲೆನಾಡಿನ ಹುಡುಗಿ, ಸೊ ನಾವೆಲ್ಲರೂ ಅವ್ರಿಗೆ ಸಪೋರ್ಟಾಗಿ ನಿಲ್ಲಬೇಕು. ಯಾಕಂದರೆ ನಮ್ಮನೆ ಹುಡುಗಿ ಇಂಥ ಒಂದು ಬಿಗ್ ಬಾಸಲ್ಲಿ ಇದ್ದಾಳೆ ಅಂದರೆ ನಮಗೆಲ್ಲ ಒಂದು ಹೆಮ್ಮೆ ವಿಷಯ.
ನೂರಕ್ಕೂ ನೂರು ಅವಳು ಬಿಗ್ ಬಾಸಲ್ಲಿ ಗೆಲ್ಲಲಿಕ್ಕೆ ಯಾವುದೇ ರೀತಿ ಅನುಮಾನ ಇಲ್ಲ.
ನಮಗೆ ಸಂಗೀತ ಇಷ್ಟ, ಯಾಕಂದರೆ ಅವಳು ತುಂಬ ಬೋಲ್ಡಾಗೆಲ್ಲ ಆ್ಯಕ್ಟ್ ಮಾಡ್ತಾಳೆ.
ಸಂಗೀತ ಅವರು ಇದೇ ಜೆ ಸಿ ಬಿ ಮೇಲೆ ಓದಿದ್ದು ಅಂತ ಹೇಳಿದ್ರು. ಸೊ ವಿನ್ ಆದ್ರೆ ಚೆನ್ನಾಗಿರುತ್ತೆ.
ಅದ್ರ ಜೊತೆಗೆ ನಮ್ಮ ಮಲೆನಾಡಿನ ಪ್ರತಿಯೊಂದು ಮನೆಯವರು ಕೂಡ ಅವಳಿಗೆ ವೋಟ್ ಮಾಡಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಸಂಗೀತ ಶೃಂಗೇರಿ ಅವರು ಈಗ ಒಂದು ಫೈನಲ್ ಹಂತದಲ್ಲಿದೆ ಬಿಗ್ ಬಾಸ್. ಫೈನಲ್ ಹಂತ ತನಕ ಸಂಗೀತಾ ಶೃಂಗೇರಿ ಅವರು ರೀಚ್ ಆಗಿದ್ದಾರೆ, ಏನು ಅನ್ಸುತ್ತೆ ನಿಮಗೆ?
ಆ್ಯಕ್ಚುಲಿ ನಮ್ಮ ಮಲೆನಾಡಿನ ಹುಡುಗಿ, ಸೊ ನಾವೆಲ್ಲರೂ ಅವ್ರಿಗೆ ಸಪೋರ್ಟಾಗಿ ನಿಲ್ಲಬೇಕು. ಯಾಕಂದರೆ ನಮ್ಮನೆ ಹುಡುಗಿ ಇಂಥ ಒಂದು ಬಿಗ್ ಬಾಸಲ್ಲಿ ಇದ್ದಾಳೆ ಅಂದರೆ ನಮಗೆಲ್ಲ ಒಂದು ಹೆಮ್ಮೆ ವಿಷಯ. ಈಗೇನಂದರೆ ಒಂದು ಈಗ ಎಲ್ಲ ರೀತಿಯಲ್ಲೂ ನೋಡಬೇಕಾದ್ರೆ ಈಗ ಸಂಗೀತಾ ಶೃಂಗೇರಿ ಟಫಾಗಿ ಕಾಂಪಿಟೇಟರ್ ಎಲ್ಲರಿಗೂ. ಯಾಕಂದರೆ ವಿನಯ್ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವರಿಗೆ ಆಪೋಸಿಟಾಗಿ ಇರೋದಂದರೆ ನಮ್ಮ ಸಂಗೀತಾ ಶೃಂಗೇರಿ. ಯಾವ ನಮ್ಗೊಂದು ಖುಷಿ ಅಂತ ಹೇಳಿದ್ರೆ ಅದು ನೇರವಾಗಿ ಮಾತಾಡ್ತಾ ಮಾತಾಡ್ತಾಳೆ ಆ ಹುಡುಗಿ. ಏನೇ ವಿಷಯ ಇದ್ದರೂ ತನ್ನ ಒಳಗೊಂದು ಹೊರಗೊಂದು ತೋರಿಸ್ಕೊಂಡ್ದೇನೆ ವಿಷಯನ ಪ್ರಸ್ತಾಪ ಮಾಡ್ತಾಳೆ. ಸೊ ಹಾಗಾಗಿ ನನಗೆ ಸಂಗೀತಾ ಶೃಂಗೇರಿ ತುಂಬ ಖುಷಿ ಆಗುತ್ತೆ. ಸೊ ನಮ್ಮೂರಿನ ಹುಡುಗಿ, ನಮ್ಮ ಮಲೆನಾಡಿನ ಹುಡುಗಿ, ಸೊ ಅವ್ರನ್ನೆಲ್ಲ ನಾವು ಮಲೆನಾಡಿನ ಎಲ್ಲ ಜನತೆ ಕೂಡ ಅವ್ರನ್ನ ಬೆಂಬಲಿಸ್ಬೇಕು, ಅವರಿಗೆ ಪ್ರೋತ್ಸಾಹಿಸಬೇಕು, ಅವರು ಗೆದ್ದು ಬರಬೇಕು ಅಂಥೇಳಿ ನಾವೆಲ್ಲ ಆಶಿಸಬೇಕು ಅಂಥೇಳಿ ನಾನು ಕೇಳ್ಕೊತೀನಿ. ಇಲ್ಲ, ಖಂಡಿತ ಆಡಿಯನ್ಸ್ ಎಲ್ಲರೂ ನಾನು ಕೇಳ್ಕೊತಿರೋದು ಕರ್ನಾಟಕದ ಎಲ್ಲ ಜನತೆನೂ ವೋಟ್ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಮಲೆನಾಡಿನ ಪ್ರತಿಯೊಂದು ಮನೆಯವರು ಕೂಡ ಅವಳಿಗೆ ವೋಟ್ ಮಾಡಬೇಕು ಅಂಥೇಳಿ ನಾನು ಕೇಳ್ಕೊತೀನಿ. ಯಾಕಂದರೆ ನಮ್ಮ ಮನೆ ಹುಡುಗಿ ಬೆಳೆ ಮುಂದೆ ಕ ಈ ಮೀಡಿಯಾದಲ್ಲಿ ಕಾಣಿಸ್ಕೊತಿದ್ದಾಳೆ, ಬಿಗ್ ಬಾಸಲ್ಲಿದ್ದಾಳೆ, ಕರ್ನಾಟಕದಲ್ಲಿ ಹೆಸರು ಮಾಡ್ತಿದ್ದಾಳೆ ಅಂದರೆ ನಮಗೆ ಹೆಮ್ಮೆ ವಿಷಯ. ಸೊ ಎಲ್ಲರೂ ಕೂಡ ವೋಟ್ ಮಾಡಬೇಕು ಅಂತಲೇ ನಾನು ಕೇಳ್ಕೊತೀನಿ.
ತುಂಬ ಹೆಮ್ಮೆ ಅನಿಸ್ತದೆ. ಮಲೆನಾಡು ಹುಡುಗಿ ಒಬ್ಬಳು, ಅಲ್ಲದೆ ನಮ್ಮ ಅವರು ಫ್ಯಾಮಿಲಿ ಪರಿಚಯದವರು, ತುಂಬ ಅವ್ಳು ಬಿಗ್ ಬಾಸಿಗೆ ಹೋಗ್ಬೇಕಂತ ನಮ್ಮದು ಒತ್ತಾಸೆ ಇದೆ, ಹಾರೈಕೆಯೂ ಇದೆ ಅವಳ ಬಗ್ಗೆ.
ಆ, ನೀವು ಪ್ರತಿದಿನ ಪ್ರೋಗ್ರಾಮ್ ನೋಡ್ತಿರ್ತೀರಾ?
ಹಂಡ್ರೆಡ್ ಪರ್ಸೆಂಟು.
ಆ, ಒಂದ್ ಆ, ಇಬ್ರು ಟಫ್ ಕಾಂಪಿಟೇಟರ್ ನಡುವೆ ಒಬ್ಳು ಹುಡುಗಿ ಸ್ಪರ್ಧಿ ಆಗಿದ್ದಾಳೆ, ಏನು ಅನ್ಸುತ್ತೆ ನಮಗೆ?
ಹ್ಞೂ ನಿಜವಾಗ್ಲೂ ಅಷ್ಟೊಂದು ಟಫ್ ಜೆಂಟ್ಸ್ ಮುಂದೆ ಇವಳು ಅಷ್ಟೊಂದು ಕಾಂಪಿಟ್ ಕಂಪ್ಲೀಟ್ ಮಾಡೋದು ಖುಷಿ ಪಡುವಂಥ ವಿಚಾರ. ಯಾಕಂದರೆ ಮಲೆನಾಡು ಹುಡುಗಿ ಅಷ್ಟೊಂದು ಗಡ್ಸಾಗಿ ಅವಳು ಮಾ ವರ್ಕ್ ಮಾಡ್ತಿದ್ದಾಳೆ, ಅಷ್ಟೊಂದು ಆ್ಯಕ್ಟಿ ಅವಳ ಆ್ಯಟಿಟ್ಯೂಡ್ ತುಂಬ ಚೆಂದ ಇದೆ, ಖುಷಿ ಆಗ್ತದೆ. ಹಾಗಾಗಿ ತುಂಬ ಇಷ್ಟಪಡುವಂಥ ವಿಚಾರ. ಪ್ರತಿಯೊಬ್ಬರು ಸಹ ಅದನ್ನು ಅವಳನ್ನ ಇಷ್ಟಪಡಲೇಬೇಕಂತ ನಾನು ಹೇಳ್ತಿದ್ದೇನೆ. ಹಂಡ್ರೆಡ್ ಪರ್ಸೆಂಟ್ ತಲುಪ್ತಾಳೆ ಅವಳು. ಈಗೇನು ಫೋರ್ಸಲ್ಲಿ ಹೋಗ್ತಿದ್ದಾಳಲ್ಲ, ಅದೇ ಫೋರ್ಸನ್ನು, ಅದೇ ಆ್ಯಟಿಟ್ಯೂಡನ್ನು, ಅದೇ ಕ್ರಿಯೇಟಿವಿಟಿಯನ್ನು ಅವಳು ಇಟ್ಕೊಂಡ್ರೆ ನೂರಕ್ಕೂ ನೂರು ಅವಳು ಬಿಗ್ ಬಾಸಲ್ಲಿ ಗೆಲ್ಲಲಿಕ್ಕೆ ಯಾವುದೇ ರೀತಿ ಅನುಮಾನ ಇಲ್ಲ, ಆಯಿತಾ?
ನಾನು ಮಲೆನಾಡಿನ ಎಲ್ಲ ಬಿಗ್ ಬಾಸ್ ಪ್ರೋಗ್ರಾಮ್ ನೋಡುವ ಎಲ್ಲ ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ ಒಂದು ಕಿವಿ ಮಾತು ಹೇಳ್ತಿದ್ದೇನೆ. ನಮ್ಮೂರು ಹುಡುಗಿ, ನಮ್ಮ ಶೃಂಗೇರಿಯ ಹುಡುಗಿ, ಪ್ರತಿಯೊಬ್ಬರು ಸಹ ಅವಳಿಗೆ ವೋಟ್ ಮಾಡಿ ಅಂತೇಳಿ ನಾನು ಪರ್ಸನಲಾಗಿ ನಾನು ಅದನ್ನ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ.
ಹಾ, ನಿಮ್ಗೆ ಅದ್ರಲ್ಲಿ ಯಾರು ಇಷ್ಟ ಆಗ್ತಾರೆ?
ಸಂಗೀತ ಶೃಂಗೇರಿ.
ಯಾಕೆ ಸಂಗೀತ?
ಶೃಂಗೇರಿ ಅವರು, ಶೃಂಗೇರಿ ಅವರು ಅದಕ್ಕೆ.
ಶೃಂಗೇರಿ ಅವರನ್ನ ಒಂದು ಅಭಿಮಾನಕ್ಕೆ ಅವರೇ ವಿನ್ ಆಗ್ಬೇಕು ಅಂತ ಹೇಳ್ತಾರೆ.
ಆ, ಇಷ್ಟ
ಸಂಗೀತ ಶೃಂಗೇರಿ ಅವರೇ ವಿನ್ ಆಗಬೇಕು.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ಯಾರು ಇಷ್ಟ ಅದರಲ್ಲಿ?
ನಮಗೆ ಸಂಗೀತ ಇಷ್ಟ.
ಯಾಕೆ ಸಂಗೀತ ಇಷ್ಟ?
ಯಾಕಂದರೆ ಅವಳು ತುಂಬ ಬೋಲ್ಡಾಗೆಲ್ಲ ಆ್ಯಕ್ಟ್ ಮಾಡ್ತಾಳೆ. ಅಂದರೆ ಖುಷಿ ಆಗುತ್ತೆ ಅವಳು ಅಂದರೆ ಒಂದು ವುಮೆನ್ ಆಗಿ ಅಷ್ಟೆಲ್ಲ ಒಂದು ವಿನಯ್ ಅಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳ ಮುಂದೆ ಎಲ್ಲ ಅಂದರೆ ನಿಲ್ತಾಳಲ್ವಾ, ಅದೆಲ್ಲ ಖುಷಿ ಆಗುತ್ತೆ ನಮಗೆ.
ಅವ್ರು ಇದೇ ಊರಿನವರು, ಶೃಂಗೇರಿ.
ಹಾಂ ಹೌದು, ಅದಕ್ಕೆ ಸಪೋರ್ಟ್ ಮಾಡ್ತೀವಿ ನಾವು.
ಬೇರೆ ಯಾರು ಇಷ್ಟ? ಬೇರೆ ಯಾರ ಪರ್ಫಾರ್ಮೆನ್ಸ್ ನಿಮಗೆ ಈ ಥರ ಮಾಡಬಾರ್ದಿತ್ತು ಅಂತ ಏನಾರು ಅನ್ಸುತ್ತೆ?
ಅದೇ ಸ್ವಲ್ಪ ವಿನಯ್ ಎಲ್ಲದಕ್ಕೂ ರೂಢ್ ಆಗ್ತಾನೆ ಸ್ವಲ್ಪ, ಅವ್ನು ಸ್ವಲ್ಪ ಕಾಮ್ ಆಗಿರ್ಬೇಕಂತ ಅನ್ಸುತ್ತೆ.
ಹಾಂ, ನೋಡ್ತೀನಿ.
ಯಾರು ಇಷ್ಟ ಅದರಲ್ಲಿ?
ಸಂಗೀತ ಶೃಂಗೇರಿ.
ಯಾಕೆ?
ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ, ಬೋಲ್ಡ್ ಆಗಿದ್ದಾರೆ, ಅದಕ್ಕೆ.
ಯಾಕೆ ಬೇರೆ ಯಾರಿಗೆ ಯಾಕೆ ಇಷ್ಟ ಆಗಲ್ಲ?
ಬೇರೆ ಯಾರು ಚೆನ್ನಾಗಿ ಆಡಲ್ಲ ಅದಕ್ಕೆ.
ವಿನಯ್ ಮತ್ತೆ ಕಾರ್ತಿಕ್, ಡ್ರೋನ್ ಪ್ರತಾಪ್ ಇವ್ರ ಬಗ್ಗೆ ಏನು ಅನ್ಸುತ್ತೆ?
ಅವರು ಚೆನ್ನಾಗಿ ಆಡ್ತಾರೆ, ಬಟ್ ಸಂಗೀತ ಇನ್ನೂ ಚೆನ್ನಾಗಿ ಆಡ್ತಾರೆ.
ಫೈನಲ್ಗೆ ಯಾರು ಬರ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಸಂಗೀತ, ವಿನಯ್.
ಯಾರು ವಿನ್ ಆಗ್ಬೇಕು ಅನ್ಸುತ್ತೆ?
ಸಂಗೀತ.
ಯಾಕೆ?
ಯಾಕಂದ್ರೆ ಅವ್ರು ಚೆನ್ನಾಗಿ ಆಡ್ತಾರೆ, ಅದಕ್ಕೆ. ಸಂಗೀತ ಬಿಟ್ಟರೆ ಪ್ರತಾಪ್.
ಪ್ರತಾಪ್ ಯಾಕೆ? ಉಳಿದವರೆಲ್ಲ ಕಾರ್ತಿಕ್, ವಿನಯ್?
ಆ ಕಾರ್ತಿಕ್ ಬೇಡ, ವಿನಯ್ ಬೇಡ ವಿನ್ ಆಗೋದು. ಕಾರ್ತಿಕ್ ವಿನ್ ಆದ್ರೂ ಪರವಾಗಿಲ್ಲ.
ಸಂಗೀತ ಇದೇ ಊರಿನವರು, ಏನು ಅನ್ಸುತ್ತೆ?
ಅದಕ್ಕೆ ಅವರು ಇದೇ ಜೆ ಸಿ ಬಿ ಎಮ್ ಅಲ್ಲಿ ಓದಿದ್ದು ಅಂತ ಹೇಳಿದ್ರು. ಸೊ ಅವ್ರು ಓದಿದ್ರೆ ವಿನ್ ಆದ್ರೆ ಚೆನ್ನಾಗಿರುತ್ತೆ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ, ದಿನ ನೋಡ್ತೀನಿ.
ಯಾರು ವಿನ್ ಆಗ್ಬೇಕನ್ಸುತ್ತೆ?
ನನಗೆ ಎಲ್ಲರೂ ಹೇಳೋಂಗೆ ಸಂಗೀತ ಶೃಂಗೇರಿನೇ ವಿನ್ ಆಗಬೇಕು ಅಂತ. ಫಾರ್ the first reason ಹೆಣ್ಮಕ್ಳು ವಿನ್ ಆಗಬೇಕು ಅನ್ನೋದು ತುಂಬ ಆಸೆ, ಎಲ್ಲರೂ ಎಷ್ಟೋ ಜನ ಕನಸು, ಹುಡುಗರ್ದು ಕನಸು, ಹುಡುಗಿರ್ದು ಕನಸು. ಸೆಕೆಂಡ್ ರೀಸನ್ ಬಂದುಬಿಟ್ಟು ಅವ್ರು ತುಂಬ ಚೆನ್ನಾಗಿ ಬೋಲ್ಡ್ನೆಸ್ಸಲ್ಲಿ ಆಡ್ತಾ ಇದ್ದಾರೆ, ಅದನ್ನು ಯಾರೂ ಒಪ್ಕೊಳ್ತಾ ಇಲ್ಲ. ಅವ್ರು ಆಡ್ತಾ ಇರೋದು ಸರಿ ಇಲ್ಲ, ಹಾಗೆ ಹೇಗೆ ಅಂತಿದ್ದಾರೆ. ಅದು ತುಂಬ ವೀಕ್ನೆಸ್ ಆಗ್ತದೆ. ಹುಡುಗಿರ್ ಮೈಂಡ್ ಸೆಟ್ಟು ಎಷ್ಟೋ ಜನ ಹುಡುಗರಿಗೆ ಅರ್ಥ ಆಗಲ್ಲ. ಅವ್ರು ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ಮತ್ತೊಂದು ಆಡ್ತಾರೆ ಅಂತ ಹೇಳ್ತಾರೆ. ಅದು ತುಂಬ ನೆಗೆಟಿವ್ ಪಾಯಿಂಟ್. ಯಾಕೆ ಅಂದರೆ ಹುಡುಗಿರ್ ಬರೀ ಕಿರ್ಚಾಡಲ್ಲ, ಕೂಗಾಡಲ್ಲ, ಅವ್ರು ವಾದ ಮಾಡೋ ರೀತಿ ಹಾಗಿರುತ್ತೆ. ನಾವು ಅದನ್ನು ರಿಲ್ಯಾಕ್ಸ್ ಆಗಿ ಕೂತು ಅರ್ಥ ಮಾಡ್ಕೊಬೇಕು.
ಫೈನಲ್ ತನಕ ಯಾರು ಬರ್ಬೋದು ಅನ್ಸುತ್ತೆ?
ನನಗೆ ಫೈನಲ್ ತನಕ ಬರೋಕ್ಕೆ ತುಂಬ ಆಸೆ ಇರೋದು ಸಂಗೀತ, ಇನ್ನೊಂದು ಪ್ರತಾಪ್, ಡ್ರೋನ್ ಪ್ರತಾಪ್.